Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ಬಿಜೆಪಿಯಲ್ಲಿ ಆರಂಭ ಆಯ್ತಾ ಕುರ್ಚಿ ಕಾಳಗ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷರ ಹುದ್ದೆಗೆ ಶುರುವಾಯ್ತಾ ಲಾಬಿ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ರಾಜ್ಯ ಬಿಜೆಪಿಯಲ್ಲಿ ಆರಂಭ ಆಯ್ತಾ ಕುರ್ಚಿ ಕಾಳಗ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷರ ಹುದ್ದೆಗೆ ಲಾಬಿ ಶುರುವಾಗಿದ್ಯಾ? ನೂತನ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರ ನೇಮಕ ಹಿನ್ನೆಲೆ ನೇಮಕದ ಬಳಿಕ ಮರಳಿ ಮುನ್ನೆಲೆಗೆ ಬಂತ ಕುರ್ಚಿ ಚರ್ಚೆ ಎನ್ನುವ ಪ್ರಶ್ನೆಯು ಕೂಡ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ದೆಹಲಿ ಅಂಗಳದಲ್ಲಿ ಆರಂಭವಾಯಿತು ನಾಯಕರ ಲಾಬಿ. ಸಾಕಷ್ಟು ವಿಚಾರಗಳು ಇಲ್ಲಿ ಅದೇ ಪ್ರಸ್ತಾಪ ಮಾಡಲಾಗಿದೆ. ಇಲ್ಲಿ ಸಾಕಷ್ಟು ವಿಚಾರಗಳು ಕುತೂಹಲವನ್ನ ಮೂಡಿಸ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷರ ರೇಸ್ನಲ್ಲಿ ಹಲವರ ಪೈಪೋಟಿ ಕೂಡ ಇದೆ. ಈಗ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಅಂದ್ರೆ ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಯನ್ನ ಮಾಡಬೇಕು ಅನ್ನುವ ವಿಚಾರ ಆಗಾಗ ಕೇಳಿ ಬರ್ತಾ ಇರುತ್ತೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ನಾಯಕರು ಬಹಿರಂಗವಾಗಿ ಹೇಳಿಕೆಯನ್ನ ನೀಡ್ತಾ ಇದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ನಾಯಕರು ಕೂಡ ಈಗಾಗಲೇ ಸಾಕಷ್ಟು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು, ವಾರ್ನ್ ಕೂಡ ಮಾಡಿದ್ರು. ಯಾರು ಕೂಡ ಬಹಿರಂಗವಾಗಿ ಹೇಳಿಕೆಯನ್ನ ನೀಡೋ ಹಾಗಿಲ್ಲ, ಏನೇ ತೀರ್ಮಾನ ಇದ್ರೂ ಕೂಡ ಹೈಕಮಾಂಡ್ ನಾಯಕರು ಇದರಲ್ಲಿ ತೀರ್ಮಾನವನ್ನ ಮಾಡ್ತಾರೆ ಅಂತ ಹೇಳಿ ಹೈಕಮಾಂಡ್ ನಾಯಕರು ಕೂಡ ಈಗಾಗಲೇ ವಾರ್ನ್ ಮಾಡಿದ್ರು. ಜೊತೆಗೆ BY Vijayendra ಅವರು ಕೂಡ ಈ ಹಿಂದೆ ಸಾಕಷ್ಟು ಬಾರಿ ಹೇಳಿಕೆಯನ್ನ ನೀಡಿದ್ರು. ಅಂದ್ರೆ ಪದೇ ಪದೇ ಬಹಿರಂಗವಾಗಿ ಹೇಳಿಕೆಯನ್ನ ನೀಡ್ತಾ ಇದ್ರು ರಾಜ್ಯ ಬಿಜೆಪಿಯಲ್ಲಿ. ಅದರಲ್ಲೂ ಪ್ರಮುಖವಾಗಿ ಯತ್ನಾಳ್ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರನ್ನ ಬದಲಾವಣೆಯನ್ನ ಮಾಡಬೇಕು. ಯಾಕೆ ಅಂತ ಅಂದ್ರೆ ಯತೀಂದ್ರ ಅವರು ಚಿಕ್ಕ ವಯಸ್ಸಿನವರು, ಹಾಗಾಗಿ ಹಿರಿಯ ನಾಯಕರಿಗೆ ಯಾರಿಗಾದ್ರೂ ಒಂದು ಅವಕಾಶವನ್ನ ನೀಡಬೇಕು ಅಂತ ಹೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪದೇ ಪದೇ ಬಹಿರಂಗವಾಗಿ ಹೇಳಿಕೆಯನ್ನ ನೀಡಿದ್ರು. ಅದಾದ ಬಳಿಕ ಅವರಿಗೆ ಶಿಸ್ತು ಸಮಿತಿಯಿಂದ ಈಗಾಗಲೇ ನೋಟಿಸ್ ಅನ್ನ ನೀಡಲಾಗಿತ್ತು. ಹಲವಾರು ಬಾರಿ ನೋಟಿಸ್ ನೀಡಿದ್ರು ಕೂಡ ಯಾವುದೇ ರೀತಿಯ ಪಾಸಿಟಿವ್ ರೆಸ್ಪಾನ್ಸ್ ಅನ್ನ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನೀಡಿರಲಿಲ್ಲ. ಹಾಗಾಗಿ ಅವರನ್ನ ಪಕ್ಷದಿಂದ ಉಚ್ಚಾಟನೆಯನ್ನ ಮಾಡಲಾಗಿತ್ತು. ಒಂದೆಡೆ ನೂತನ ಕಾರ್ಯಾಧ್ಯಕ್ಷರ ಭೇಟಿಯಾಗಿದ್ದಾರೆ BY Vijayendra ಅವರು, ಮತ್ತೊಂದು ಕಡೆ ಅಮಿತ್ ಶಾ ಅವರನ್ನ ಸಂಸದ ಬಸವರಾಜ ಬೊಮ್ಮಾಯಿ ಅವರು ಭೇಟಿ ಮಾಡಿದ್ದಾರೆ. ಕುತೂಹಲವನ್ನ ಮೂಡಿಸ್ತಾ ಇದೆ ಬಸವರಾಜ ಬೊಮ್ಮಾಯಿ ಹಾಗೂ ಅಮಿತ್ ಶಾ ಅವರ ಭೇಟಿ. ಯಾವ ವಿಚಾರಕ್ಕಾಗಿ ಇಬ್ಬರು ನಾಯಕರು ಕೂಡ ಭೇಟಿಯನ್ನ ಮಾಡಿರಬಹುದು ಅನ್ನೋ ಕುತೂಹಲ ಕೂಡ ಇದೇ ಸಂದರ್ಭದಲ್ಲಿ ಮೂಡ್ತಾ ಇರುವಂತದ್ದು. ಹಾಲಿ ಅವಧಿ ವಿಸ್ತರಣೆ ನಿರೀಕ್ಷೆಯಲ್ಲಿದ್ದಾರೆ BY Vijayendra ಅವರು. ಇನ್ನು ರಾಜ್ಯಾಧ್ಯಕ್ಷರ ರೇಸ್ನಲ್ಲಿ ಇರುವಂತಹ ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಮತ್ತೊಂದು ಕಡೆ ತಮ್ಮ ಲಾಬಿಯನ್ನ ಬಿಜೆಪಿ ರೆಬಲ್ಸ್ ನಾಯಕರು ಕೂಡ ನಡೆಸ್ತಾ ಇದ್ದಾರೆ. ಹೀಗಾಗಿ ಈ ಇಬ್ಬರು ನಾಯಕರು ಕೂಡ ಅಂದ್ರೆ BY Vijayendra ಅವರು ಇಲ್ಲಿ ನೂತನ ಕಾರ್ಯಾಧ್ಯಕ್ಷರನ್ನ ಭೇಟಿ ಮಾಡಿದ್ದಾರೆ. ಮತ್ತೊಂದು ಕಡೆ ಅಮಿತ್ ಶಾ ಅವರನ್ನ ಇಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಭೇಟಿ ಮಾಡಿರುವುದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಇನ್ನು ರಾಜ್ಯ ಬಿಜೆಪಿ ಘಟಕದಲ್ಲಿ ಒಂದಿಷ್ಟು ಬೆಳವಣಿಗೆಗಳು ನಡೀತಾ ಇರೋದು ಇದರಿಂದ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ತಟಸ್ಥ ಬಣದ ಪ್ರತಿನಿಧಿಯಾಗಿ ಬೊಮ್ಮಾಯಿ ಅವರು ಕೇಂದ್ರ ಗೃಹ ಸಚಿವರನ್ನ ಭೇಟಿ ಮಾಡಿ ಚರ್ಚೆಯನ್ನ ಏನಾದ್ರೂ ನಡೆಸಿದ್ರ ಎನ್ನುವ ಪ್ರಶ್ನೆಯು ಕೂಡ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಇದೀಗ ಇಬ್ಬರು ನಾಯಕರು ಕೂಡ ಹೈಕಮಾಂಡ್ ನಾಯಕರನ್ನ ಅಂದ್ರೆ BY Vijayendra ಅವರು ಕಾರ್ಯಾಧ್ಯಕ್ಷರನ್ನ ಭೇಟಿ ಮಾಡಿದ್ದಾರೆ, ಮತ್ತೊಂದು ಕಡೆ ಅಮಿತ್ ಶಾ ಅವರನ್ನ ಬಸವರಾಜ ಬೊಮ್ಮಾಯಿ ಅವರು ಭೇಟಿ ಮಾಡಿರೋದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಹಾಗಾದ್ರೆ ಮತ್ತೆ ಮುನ್ನೆಲೆಗೆ ಬಂತ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಎನ್ನುವ ಪ್ರಶ್ನೆಯೂ ಕೂಡ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಮತ್ತೊಂದು ಕಡೆ ಹೈಕಮಾಂಡ್ ನಾಯಕರು ಯಾವ ತೀರ್ಮಾನವನ್ನ ಕೈಗೊಳ್ಳಬಹುದು? ಈ ಕಡೆ ವಿಜಯೇಂದ್ರ ಅವರು ಕೂಡ ಪದೇ ಪದೇ ಬಹಿರಂಗವಾಗಿ ಹೇಳಿಕೆಯನ್ನ ನೀಡ್ತಾನೆ ಇದ್ರು. ಅಂದ್ರೆ ಒಂದು ಬಾರಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಬಂದಂತಹ ಸಂದರ್ಭದಲ್ಲಿ ಅವರು ಹೇಳಿಕೆಯನ್ನ ನೀಡಿದ್ರು, ನಾನೇ ಮುಂದುವರಿಯುವಂತಹ ನಿರೀಕ್ಷೆ ಇದೆ, ಹೈಕಮಾಂಡ್ ನಾಯಕರು ಎಲ್ಲೋ ಒಂದ್ ಕಡೆ ಗ್ರೀನ್ ಸಿಗ್ನಲ್ ಅನ್ನ ನೀಡಿದ್ದಾರೆ, ಹಾಗಾಗಿ ನಾನೇ ಮುಂದುವರಿತೇನೆ ಅಂತ ಹೇಳಿ BY Vijayendra ಅವರು ಕೂಡ ಒಂದು ಹೇಳಿಕೆಯನ್ನ ನೀಡಿದ್ರು. ಅವರು ಈಗ ನಿರೀಕ್ಷೆಯಲ್ಲೂ ಕೂಡ ಇದ್ದಾರೆ. ಮತ್ತೊಂದ್ ಕಡೆ ಹೈಕಮಾಂಡ್ ನಾಯಕರ ತೀರ್ಮಾನ ಏನು ಎಂಬುದು ಯಾರಿಗೂ ಕೂಡ ಗೊತ್ತಿಲ್ಲ. ಯಾಕೆ ಅಂದ್ರೆ BY Vijayendra ಅವರು ಯಡಿಯೂರಪ್ಪ ಅವರ ಪುತ್ರ ಆಗಿದ್ದಾರೆ, ಯಡಿಯೂರಪ್ಪ ಅವರು ಪಕ್ಷ ಸಂಘಟನೆ ಮಾಡಿದ್ದಾರೆ, ಹಾಗಾಗಿ ಏನ್ ತೀರ್ಮಾನ ಮಾಡಬಹುದು ಅನ್ನೋ ಕುತೂಹಲ ಕೂಡ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ಎಸ್ ಜನಾರ್ದನ್ ಹೆಬ್ಬಾರ್, ಒಂದೆಡೆ ನೂತನ ಕಾರ್ಯಾಧ್ಯಕ್ಷರನ್ನ ಭೇಟಿ ಮಾಡಿದ್ದಾರೆ BY Vijayendra ಅವರು, ಮತ್ತೊಂದ್ ಕಡೆ ಬಸವರಾಜ ಬೊಮ್ಮಾಯಿ ಅವರು ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ದಾರೆ. ಇಬ್ಬರು ನಾಯಕರ ಭೇಟಿ ಈಗಾಗಲೇ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಾ ಇದೆ?
ತೇಜಸ್ವಿನಿ, ರಾಜ್ಯ ಬಿಜೆಪಿಯಲ್ಲಿ ಸದ್ಯಕ್ಕಂತೂ ಕುತೂಹಲದ ವಾತಾವರಣ ನಿರ್ಮಾಣ ಆಗಿದೆ. ಕಾರಣ ಏನಂತಂದರೆ, ದೆಹಲಿಗೆ ಹೋಗಿ ಬರುವಂಥ ನಾಯಕರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಹೈಕಮಾಂಡ್ನ ನಾಯಕರನ್ನ ಭೇಟಿಯಾಗುವಂಥ ಪ್ರಮುಖರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಕಾರಣ ಏನಂದರೆ, BJP ರಾಜ್ಯಾಧ್ಯಕ್ಷರ ಆಯ್ಕೆ ಯಾವಾಗ ಅಥವಾ ಇರುವ ಅಧ್ಯಕ್ಷರನ್ನು ಮುಂದುವರಿಸ್ತೀವಿ ಅಂತ ಹೇಳಿ ಘೋಷಣೆ ಮಾಡೋದು ಯಾವಾಗ, ಈ ಒಂದು ಕುತೂಹಲ ಇದ್ದೇ ಇದೆ. ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಸಹಿತ BJP ತನ್ನ ರಾಜ್ಯಾಧ್ಯಕ್ಷರನ್ನ ಘೋಷಣೆ ಮಾಡಿಕೊಂಡಿದೆ. ಮೊನ್ನೆ ಅಷ್ಟೇ ಉತ್ತರ ಪ್ರದೇಶದಲ್ಲೂ ಸಹಿತ ಇರುವಂಥ ಸಮಸ್ಯೆಯನ್ನು ಪರಿಹರಿಸಿ ಹೊಸ ಅಧ್ಯಕ್ಷರನ್ನು ನೇಮಕ ಮಾಡಿದೆ. ಆದರೆ ಕರ್ನಾಟಕ ಮಾತ್ರ ಯಾಕೆ ಹೀಗೆ, ಯಾಕೆ ವಿಳಂಬ ಅನ್ನುವಂಥ ಒಂದು ಗೊಂದಲ ಅಥವಾ ಒಂದು ಬೇಸರ BJP ನಾಯಕರಲ್ಲಿ ಇದ್ದೇ ಇದೆ. ಸಾಕಷ್ಟು ಬಾರಿ ಆಫ್ the record ಮಾತಾಡುವಂಥ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದು ಇದೆ, ಯಾಕೆ ಈ ರೀತಿ ತಾತ್ಸಾರ ಮಾಡ್ತಾ ಇದ್ದಾರೆ ಅನ್ನೋಂಥದ್ದು. ಅದೇ ಕಾರಣಕ್ಕಾಗಿ ಈಗ ಇನ್ನಷ್ಟು ಬೆಳವಣಿಗೆ ಆಗಿರೋದು ಕುತೂಹಲಕ್ಕೆ ಕಾರಣ ಆಗಿದೆ. ಒಂದೆಡೆಯಲ್ಲಿ ವಿಜೇಂದ್ರ ನಿನ್ನೆ ಹೋಗಿ BJPಯ ನೂತನ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರನ್ನ ಭೇಟಿಯಾಗಿದ್ದಾರೆ, ನಿತಿನ್ ನಬಿ ಅವ್ರನ್ನ ಭೇಟಿಯಾಗಿ ಅವರಿಗೆ ಶುಭ ಕೋರಿ ಬಂದಿದ್ದಾರೆ. ಆದರೆ ಕೇವಲ ಶುಭ ಕೋರಿ ಬಂದಿದ್ದಾರಾ? ಇಲ್ಲ, ಖಂಡಿತ ಆ ರೀತಿ ಅಷ್ಟೇ ಮಾಡಲಿಕ್ಕೆ ಸಾಧ್ಯ ಇಲ್ಲ ಒಬ್ಬ ರಾಜಕಾರಣಿಯಾಗಿ. ಯಾಕಂದರೆ ರಾಜ್ಯ BJPಯಲ್ಲಿ ಇರುವಂತಹ ಸಮಸ್ಯೆಯನ್ನು ಅವರಿಗೆ ವಿವರಿಸುವಂಥ ಸಾಧ್ಯತೆ ಇರುತ್ತೆ. ಹೋಗಿ ಅವರು ಎಲ್ಲವನ್ನ ಕೂಡ ವಿವರಿಸಿ ತನ್ನ ಮುಂದಿನ ಕಾರ್ಯಯೋಜನೆ ಏನಿರುತ್ತೆ ಇದೆಲ್ಲವನ್ನು ಕೂಡ ಅವರಿಗೆ ಹೇಳಿ ಬಂದಿರುವಂಥ ಸಾಧ್ಯತೆಗಳು ದಟ್ಟವಾಗಿದೆ. ಇದರ ಜೊತೆಯಲ್ಲಿ ತೇಜಸ್ವಿನಿ, ತನ್ನನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸುವಂಥ ವಿಚಾರಕ್ಕಾಗಿ ಗೊಂದಲ ಇದೆ, ಅದನ್ನು ಪರಿಹರಿಸಿ ಬೇಗ ಘೋಷಣೆ ಮಾಡೋದಾದರೆ ತಕ್ಷಣ ಘೋಷಣೆ ಮಾಡಿ ಅಂತೇಳಿ ಮನವಿಯನ್ನು ಕೂಡ ಮಾಡಿಕೊಂಡಿರುವಂಥ ಸಾಧ್ಯತೆ ಇದೆ. ಇದರ ನಡುವೆಯಲ್ಲಿ ಆಗಿರುವಂಥ ಬೆಳವಣಿಗೆ ಏನಂತಂದರೆ, ಬಸವರಾಜ ಬೊಮ್ಮಾಯಿ, ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಸಂಸದರಾಗಿರುವಂಥ ಬೊಮ್ಮಾಯಿ ಅಲ್ಲಿ ಹೋಗಿ ಅಮಿತ್ ಶಾ ಅವರನ್ನು ಭೇಟಿಯಾಗಿದ್ದಾರೆ. ಮೇಲ್ನೋಟಕ್ಕೆ ಈಗ ನೋಡಿದ್ರೆ ಸಹಜ ಭೇಟಿ, ಕೇಂದ್ರ ಸಚಿವರನ್ನ ಒಬ್ಬ ಸಂಸದ ಭೇಟಿಯಾಗೋದು ವಿಶೇಷ ಏನಲ್ಲ, ತಮ್ಮ ಕ್ಷೇತ್ರದ ವಿಚಾರಕ್ಕೆ ಅಂತ ಬರುತ್ತೆ. ಆದರೆ ಅಷ್ಟಕ್ಕೆ ಸೀಮಿತ ಆಗಿದೆ. ಯಾಕಂದರೆ ರಾಜ್ಯ BJPಯಲ್ಲಿರುವಂತಹ ಬಣಗಳಲ್ಲಿ ತಟಸ್ಥ ಬಣದ ಪ್ರಮುಖ ನಾಯಕ ಅಂತ ಕರೆಸ್ಕೊಳ್ಳುವಂಥವ್ರು ಬಸವರಾಜ ಬೊಮ್ಮಾಯಿ ಅವರು ಹೋಗಿ ಭೇಟಿಯಾಗಿದ್ದಾರೆ. ಇಲ್ಲಿ ಒಂದಷ್ಟು ಕುತೂಹಲ ಏನಂತಂದರೆ, ರಾಜ್ಯಾಧ್ಯಕ್ಷರ ರೇಸ್ನಲ್ಲಿಯೇ ಬೊಮ್ಮಾಯಿ ಅವರು ಬಂದ್ರ ಅನ್ನೋಂಥ ಒಂದು ಕುತೂಹಲ ಒಂದು ಕಡೆಯಲ್ಲಾದರೆ, ಯಾರ ಪರ ಬ್ಯಾಟ್ ಬೀಸಿದರು? ಒಂದು ವೇಳೆ ಬೊಮ್ಮಾಯಿ ಅವರು ರಾಜ್ಯಾಧ್ಯಕ್ಷರ ಗಾದಿಗೆ ಇಲ್ಲ, ತಾನು ಆಸಕ್ತಿ ಇಲ್ಲ ಅಂತಾದರೆ ಬೇರೆ ಯಾರ ಪರ ಬ್ಯಾಟ್ ಬೀಸಿದರು? ವಿಜಯೇಂದ್ರ ಅವ್ರನ್ನ ಕಂಟಿನ್ಯೂ ಮಾಡೋಕ್ಕೆ ಹೇಳಿದ್ರ, ಅಥವಾ ಇನ್ನೊಂದು ಕಡೆಯಲ್ಲಿ ರೇಸ್ನಲ್ಲಿರುವಂತಹ ಸೋಮಣ್ಣ, ಕೇಂದ್ರದ ರಾಜ್ಯ ಖಾತೆ ಸಚಿವ ಸೋಮಣ್ಣ, ವಿ ಸೋಮಣ್ಣ ಅವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅಂತ ಹೇಳಿದ್ರ? ಹೀಗೆ ಒಂದಷ್ಟು ಕುತೂಹಲಗಳು ಕಾಣಿಸ್ತಾ ಇದ್ದಾವೆ. ಯಾಕಂದರೆ BJPಯ ಒಳಗೊಳಗೆ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದ್ದಾವೆ. ರೆಬಲ್ಸ್ ಟೀಮ್ ಸಾಕಷ್ಟು ಪ್ರಯತ್ನ ಮಾಡಿ ಬೆಂಗಳೂರಿನಲ್ಲಿ ಮೇಲಿನ ಮೇಲೆ ಮೀಟಿಂಗ್ ಮಾಡಿ ದೆಹಲಿಗೆ ಹೋಗಿ ಹೈಕಮಾಂಡರ ಪ್ರಮುಖರನ್ನ ಭೇಟಿಯಾಗಿ, ಹೈಕಮಾಂಡ್ ಪ್ರಮುಖರು ಕೆಲವರು ಸಿಗದೇ ಇದ್ದ ಕಾರಣಕ್ಕೆ ಸಂದರ್ಭದಲ್ಲಿ ಅವರ ಆಪ್ತರನ್ನ ಭೇಟಿಯಾಗಿ ವಿಷಯವನ್ನು ತಲುಪಿಸುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಈ ಕಾರಣಕ್ಕಾಗಿ ರಾಜ್ಯ BJPಯಲ್ಲಿ ಆಗ್ತಾ ಇರುವಂತಹ ಗೊಂದಲ, ಆಗ್ತಾ ಇರುವಂತಹ ಬೆಳವಣಿಗೆ ಈಗ ಇನ್ನಷ್ಟು ಚುರುಕನ್ನು ಪಡ್ಕೊಂಡಿದೆ. ವಿಜೇಂದ್ರ ದೆಹಲಿಗೆ ಹೋಗಿ ಬಂದ ನಂತರದಲ್ಲಿ, ಬೊಮ್ಮಾಯಿಯವರು ಭೇಟಿಯಾದ ನಂತರದಲ್ಲಿ, ಸೋಮಣ್ಣ ದೆಹಲಿಯಲ್ಲೇ ಇರುವಂಥವರು ಕೇಂದ್ರ ಸಚಿವರಾಗಿ, ಇವರೆಲ್ಲರ ನಡುವೆಯಲ್ಲಿ ಯಾರಿಗೆ ಹೈಕಮಾಂಡ್ ಮಣೆ ಹಾಕತ್ತೆ? ರಾಜ್ಯ BJPಯಲ್ಲಿ ನೂತನ ಅಧ್ಯಕ್ಷರ ಘೋಷಣೆ ಯಾವಾಗ ಅನ್ನುವಂಥ ಕುತೂಹಲ ಇದೆ. ಒಂದು ಮಾಹಿತಿ ಪ್ರಕಾರ ತೇಜಸ್ವಿನಿ, ಬರುವಂತಹ ಶನಿವಾರ ಅಥವಾ ರವಿವಾರದಷ್ಟೊತ್ತಿಗೆ ರಾಜ್ಯಕ್ಕೆ ಕೇಂದ್ರದ ನಾಯಕರೊಬ್ಬರು ಬರಬಹುದು, ಚುನಾವಣೆ ಪ್ರಕ್ರಿಯೆಯನ್ನು ಮಾಡಬಹುದು ಅನ್ನೋಂಥ ಗುಸುಗುಸು ಆರಂಭ ಆಗಿದೆ. ಅಧಿಕೃತವಾಗಿ ಇನ್ನೂ ಕೂಡ ಹೇಳಿಲ್ಲ. ಶಿವರಾಜ್ ಸಿಂಗ್ ಚೌಹಾಣ್ ಇದರ ಚುನಾವಣೆಗಾಗಿ ಅವರು ನೇಮಕಗೊಂಡಿದ್ದಾರೆ, ಅವರ ಉಸ್ತುವಾರಿಯಲ್ಲೇ ನಡೆಯುತ್ತೆ, ಚುನಾವಣಾಧಿಕಾರಿಯಾಗಿ ಅವರಿದ್ದಾರೆ. ಆದರೆ ಸಾಕಷ್ಟು ಬಾರಿ ಈ ರೀತಿಯ ಮಾತುಗಳು ಕೇಳಿಬಂತು, ಅವ್ರು ಬರ್ತಾರೆ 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 ಅಂತೇಳಿ. ಹಾಗೆ ಗೊಂದಲ ಮುಂದುವರಿತು. ರಾಜ್ಯ BJPಯಲ್ಲಿ ಯಾಕೆ ಇದುವರೆಗೆ ಒಂದು ತೀರ್ಮಾನವನ್ನು ತೆಗೆದುಕೊಂಡಿಲ್ಲ ಅನ್ನುವಂಥ ವಿಚಾರಕ್ಕಾಗಿ ಈಗ ಇನ್ನೊಂದು ಕಡೆಯಲ್ಲಿ ಶುರುವಾಗಿರುವಂತಹ ಬೇಡಿಕೆ ಅಥವಾ ಚರ್ಚೆ ಏನಂತಂದರೆ, ಒಂದು ಘೋಷಣೆ ಮಾಡಿ, ಇಲ್ಲವೇ ಇವರನ್ನೇ ಮುಂದುವರಿಸ್ತೀವಿ ಅನ್ನೋ ಒಂದು ವಿಚಾರವನ್ನಾದರೂ ಹೇಳಿ, ವಿಜೇಂದ್ರ ಅವ್ರನ್ನೇ ಮುಂದುವರಿಸ್ತೀವಿ. ಹೀಗೆ ಗೊಂದಲ ಕಂಟಿನ್ಯೂ ಆಗ್ತಾ ಹೋದರೆ ಸಾಕಷ್ಟು ಸಮಸ್ಯೆ ಆಗುತ್ತೆ. ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸುವಂಥ ಸಂದರ್ಭದಲ್ಲಿ ಅವರೇ ನೇರವಾಗಿ ಟಾಂಗ್ ಕೊಡ್ತಾರೆ, ನಿಮ್ಮಲ್ಲಿಯೇ ಇರುವಂಥ ಗೊಂದಲವನ್ನು ಮೊದಲು ಬಗೆಹರಿಸ್ಕೊಳ್ಳಿ ಅನ್ನೋಂಥ ಮಾತನ್ನು ಹೇಳ್ತಾರೆ. BJPಯವರು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ನಡುವಿನ ಗೊಂದಲವನ್ನು ಟೀಕಿಸುವಂಥ ಸಂದರ್ಭದಲ್ಲಿ ನಿಮ್ಮಲ್ಲಿ ರಾಜ್ಯಾಧ್ಯಕ್ಷರ ಘೋಷಣೆ ಯಾವಾಗ ಅಂತ ಪ್ರಶ್ನೆ ಮಾಡ್ತಾರೆ. ಇದೆಲ್ಲವೂ ಕೂಡ ನಮಗೆ ಮುಜುಗರ ತರುವಂತಹ ವಿಚಾರ ಆಗತ್ತೆ. ಆ ಕಾರಣಕ್ಕಾಗಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಿ ಅಂತೇಳಿ ಹೈಕಮಾಂಡ್ ನಾಯಕರಲ್ಲಿ ಬಲವಾಗಿ ಮನವಿಯನ್ನು ಮಾಡಿಕೊಂಡಂತೆ ಕಾಣಿಸ್ತಾ ಇದೆ. ಈಗ ಬಸವರಾಜ ಬೊಮ್ಮಾಯಿ ಅವರು ಕೂಡ ಎಂಟ್ರಿ ಆಗಿರುವಂಥ ಹಿನ್ನೆಲೆಯಲ್ಲಿ ಇದಕ್ಕೆ ಒಂದು ಮತ್ತಷ್ಟು ಕುತೂಹಲ ಹುಟ್ಕೊಳ್ತಾ ಇದೆ. ಹೈಕಮಾಂಡ್ ನಾಯಕರು ಏನು ಮಾಡ್ತಾರೆ? ಈ ಒಂದು ವಾರಗಳಲ್ಲಿ, ಮುಂದಿನ ಒಂದೆರಡು ವಾರಗಳ ಒಳಗಡೆ ಸಮಸ್ಯೆ ಬಗೆಹರಿಸ್ತಾರಾ ಅಥವಾ ಹೀಗೆಯೇ ಕಂಟಿನ್ಯೂ ಆಗಿ ಬಿಟ್ಟು ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರ ನಾಮನಿರ್ದೇಶನ ಆಗಿ 3 ವರ್ಷ ಆಗುವ ತನಕ, ಅಂದರೆ ಮುಂದಿನ ನವೆಂಬರ್ವರೆಗೆ ಹಾಗೆಯೇ ಸುಮ್ಮನೆ ಇದ್ದು ಆ ನಂತರದಲ್ಲಿ ಬೇರೆ ಯಾರನ್ನ ಘೋಷಣೆ ಮಾಡೋದು, ಇವ್ರನ್ನೇ ಕಂಟಿನ್ಯೂ ಮಾಡೋದು ಮಾಡ್ತಾರಾ ಈಗ ಇರುವಂತಹ ಕುತೂಹಲ.
ಓಕೆ
ಇದಕ್ಕೆ ಹೈಕಮಾಂಡ್ ಏನು ಹೇಳುತ್ತೆ? ಹೈಕಮಾಂಡ್ ಇನ್ನೂ ತಟಸ್ಥವಾಗಿ ನಿಂತ್ಕೊಂಡ್ರೆ ರಾಜ್ಯ BJP ನಾಯಕರು, ಅದರಲ್ಲೂ ಹಿರಿಯರು ಎನಿಸ್ಕೊಳ್ಳುವಂಥವ್ರು ಒಂದಷ್ಟು ಪ್ರಮುಖರೆಲ್ಲರೂ ಕೂಡ ಏನು ಮಾಡ್ತಾರೆ ಅನ್ನುವಂತಹ ಕುತೂಹಲ ಇದೆ. ತೇಜಸ್ವಿನಿ.
ಓಕೆ, ಧನ್ಯವಾದ ಜನಾರ್ದನ್ ಹೆಬ್ಬಾರ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.